ನಮ್ಮ ಗಾಡಿದು ಎರಡು ಲಕ್ಷ ಕಿಲೋಮೀಟ್ರ್ ಆಗ್ತಲೂ ಸ್ಪೀಡು ಸೀದಾ ಫುಲ್ ಹೋಗ್ತೈತೆ. ಅದೇನು ಲಾಕ್ ಗಿಕ್ ಏನೂ ಇಲ್ಲ. ಏನಾಗಿದೆ ಗೊತ್ತಿಲ್ಲ, ಒಂದಿನ ಹೋಗ್ಬೇಕು ಶೋರೂಮ್ ಕಡೆ. ಹಿಂಗೆ ಹೋದರೆ ಇನ್ನೇನು ನಾವು ತುಳಿದ ತುಳಿತೀವಿ, ಇನ್ನೂ ಮೈಲೇಜ್ ಕೊಡಲ್ಲ ಗಾಡಿ. ಲಾಕ್ ಮಾಡಿಸ್ಬೇಕು ಗಾಡಿನ. ನೋಡ್ರಿ ಹೆಂಗಾಗ್ಬಿಟ್ಟೈತೆ ಎಲ್ಲ ಕೆಸರು, ನೀರು ನಿಂತು ಮಳೆ ಜೋರಾಗಿ ಆಗೈತೆ ಇಲ್ಲಿ. ನಾವು ಬರಬೇಕಾದ್ರೆ ಸ್ವಲ್ಪ ಜೋರಾಗೆ ಬಂದೈತೆ ಎಲ್ಲ. ಹೆಂಗಾಗೈತೆ ನೋಡ್ರಿ ಒಳಗೆಲ್ಲ. ಒಂದು ಕ್ರೇಟಲ್ಲಿ ನೂರು ಸಸಿ ಇರುತ್ತೆ, ಅವರು ತಂದು ಕೊಡ್ತಾರೆ. ಇಲ್ಲಿ ಒಬ್ಬ ಅಣ್ಣ ಕ್ಲೀನಾಗಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇಡ್ತಿದ್ದಾನೆ. ಅಲ್ಲಿ ಮುಂದಿಂದ ಹಿಂದೆವರೆಗೂ ಇಟ್ಕೊಂಬಂದ್ರೆ ಮೂರು ಸ್ಟೆಪ್ ಮುಗೀತು. ಮೂವತ್ತು ಸಾವಿರ ಇಡಿಸುತ್ತೆ ಗಾಡಿ, ಕೆಳಗೇನೆ ಇಡಿಸುತ್ತೆ. ಅದಿನ್ನು ನಮ್ಮ ಗಾಡಿಗೆ ಒಂದು ಎಪ್ಪತ್ತು ಎಂಬತ್ತು ಸಾವಿರ ತುಂಬೋದು. Welcome back to H S B Mini Truck Vlogs. ಇವತ್ತಿನ ಲೋಡ್ ಏನಪ್ಪ ಅಂದರೆ ಟೊಮ್ಟೊ ಸಸಿ. ಈಗ ಫೋನ್ ಮಾಡಿದರು ಜಲ್ದಿ ಬಾ ಅಂತ, ಹೋಗೋಣ ಬನ್ನಿ. ಟೈಮು ನಾಲ್ಕು ಗಂಟೆ ಆಗಿದೆ. ಈಗ ಫೋನ್ ಮಾಡಿದರು ಬೇಗ ಬಾರಪ್ಪ, ಸ್ವಲ್ಪ ಆದಷ್ಟು ಇಲ್ಲಿ ಸಸಿ ಲೋಡ್ ಮಾಡ್ಕೊಡೋರು ಹೋಗ್ಬಿಡ್ತಾರೆ, ಆದಷ್ಟು ಬೇಗ ಬಾ ಅಂತ ಹೇಳಿದರೆ ಅದಕ್ಕೆ ಸ್ವಲ್ಪ ಬೇಗನೆ ಹೋಗೋಣ ಬನ್ನಿ. ಗೋನೂರು ಇಲ್ಲಿ ಆಂಬುಸುಗಳು ಒಂದು ಮೂರು ನಾಲ್ಕು ಇದ್ದಾವೆ. ಬೈಪಾಸಿಗೆ ಹೋಗೋಣ, ಬೈಪಾಸಿಗೆ ಹೋದ್ರೆ ಟೈಮ್ ಆಗಲ್ಲ. ಇನ್ನೊಂದು ಕಿಲೋಮೀಟ್ರ್ ಹೋದರೆ ಆರಾಮಾಗಿ ಬೈಪಾಸಿಗೆ ಹೋಗ್ಬಿಡ್ತೀವಿ. ರಿಂಗ್ ರೋಡ್ ಬ್ರಿಡ್ಜ್ ಹತ್ರ ಬಂದ್ವಿ, ಗೋನೂರು ಬಂಕ್ ಹತ್ರ. ಇನ್ನೇನು ಇಲ್ಲಿ ಹೋಗಿ ರೈಟಿಗೆ ಕಟ್ಟಾಗಿ ಬೈಪಾಸ್ ಹತ್ತಿ ಹೋಗೋಣ. ಈ ಬಂಕ್ ಹೆಸರು ಇಸಾರ ಅಂತಿತ್ತು, ಈಗ ಚೇಂಜ್ ಮಾಡಿದ್ದಾರೆ ನಯಾರ ಅಂತ. ಕಂಪ್ನಿ ಚೇಂಜ್ ಆಗಿದೆ ಎಲ್ಲ ನೋಡಬೇಕು. ಈಗ ಹೆಂಗೆ ಕೊಡುತ್ತೆ ಮೈಲೇಜ್, ಆಗೇನು ಮೈಲೇಜೇ ಕೊಡ್ತಿರ್ಲಿಲ್ಲ, ಈಗ ಹೆಂಗೆ ಕೊಡುತ್ತೆ ನೋಡಬೇಕು. ನಾವೇನಿಲ್ಲ ಹಾಕ್ಸಲ್ಲ, ಜಾಸ್ತಿ ಸಿಟಿ ಒಳಗೆ ಹಾಕ್ಸೋದು. ಸಿಟಿ ಒಳಗೆ ಬರ್ದಂಗೆ ಇಲ್ಲೇ ಕಡೆಗೆ ಬಂದರೆ ಇಲ್ಲಿ ಹಾಕ್ಸ್ಕೊಂಡು ಹೋಗ್ತೀವಿ ಅಷ್ಟೇ. ಇಲ್ಲಾದರೂ ಐನೂರು ಆರುನೂರ್ದು ಹಾಕ್ಸ್ತೀವಿ ಅಷ್ಟೇ. ಈ ರೋಡಾಗಿ ತುಂಬ ಒಳ್ಳೇದಾಯಿತು. ನಾವು ಸಿಟಿ ಒಳಗೆ ಹೋಗಿ ತಿರುಗಿ ಹೋಗೋಷ್ಟೊತ್ತಿಗೆ ಭಾಳ ಲೇಟ್ ಆಗ್ತಿತ್ತು. ಇಲ್ಲೇ ರಿಂಗ್ ರೋಡಲ್ಲಿ ಹತ್ಬಿಟ್ರೆ ಬೇಗ ಹೋಗ್ಬಿಡ್ತೀವಿ.
ಬೈಪಾಸಿಗೆ ಬಂದ್ವಿ ಗುರು, ಈಗೇನು ಬೇಗ ಹೋಗ್ಬೋದು. ನಮ್ಮ ಗಾಡಿದು ಎರಡು ಲಕ್ಷ ಕಿಲೋಮೀಟ್ರ್ ಆಗ್ತಲೂ ಸ್ಪೀಡು ಸೀದಾ ಫುಲ್ ಹೋಗ್ತೈತೆ. ಅದೇನು ಲಾಕ್ ಗಿಕ್ ಏನೂ ಇಲ್ಲ. ಏನಾಗಿದೆ ಗೊತ್ತಿಲ್ಲ, ಒಂದಿನ ಹೋಗ್ಬೇಕು ಶೋರೂಮ್ ಕಡೆ. ಹಿಂಗೆ ಹೋದರೆ ಇನ್ನೇನು ನಾವು ತುಳಿದ ತುಳಿತೀವಿ, ಇನ್ನೂ ಮೈಲೇಜ್ ಕೊಡಲ್ಲ ಗಾಡಿ. ಲಾಕ್ ಮಾಡಿಸ್ಬೇಕು ಗಾಡಿನ. ಇಲ್ಲಿ ದೊಡ್ಡ ದೊಡ್ಡ ಗಾಡಿಗಳು ಬಂದರೆ ನಿಂತ್ಕೊಳಕ್ಕೆ ಚೆನ್ನಾಗಿ ಮಾಡಿದ್ದಾರೆ ಗುರು. ದೊಡ್ಡ ದೊಡ್ಡ ಲಾರಿಗಳು ಅವೆಲ್ಲ ಇಲ್ಲೇ ಸೈಡಿಗೆ ಹಾಕ್ತಾರೆ. ಫ್ಯಾನ್ ರೆಕ್ಕೆ ನೋಡ್ರಿ ಇದು. ಮನೆಗಿರೋ ಫ್ಯಾನ್ ರೆಕ್ಕೆ ಅಂದ್ಕೊಂಡಿರ, ಆಮೇಲೆ ಮನೆಗಿರೋ ಫ್ಯಾನ್ ರೆಕ್ಕೆ ಎಲ್ಲ ದೊಡ್ಡ ಫ್ಯಾನಿಂದು. ಅವರು ಹಗಲತ್ತು ಹೊಡೆಯಲ್ಲ, ನೈಟೇ ಹೊಡೆಯೋದು ಬರೇ. ಏನೋ ಹಗಲತ್ತು ಪರ್ಮಿಷನ್ ಇದೆಯೋ ಇಲ್ಲ ಗೊತ್ತಿಲ್ಲ, ಬರೀ ನೈಟ್ ಹೋಗ್ತಾರೆ ಅವರು. ಹಗಲೊತ್ತೆಲ್ಲ ಸೈಡಿಗೆ ಹಾಕ್ಬಿಡ್ತಾರೆ. ಇಲ್ಲಿ ಯಾವಾಗಲೂ ಆರ್ ಟಿ ಒ ಇಲ್ಲೇ ಇರ್ತಾರೆ ರೋಡ್ ಸೈಡಲ್ಲಿ. ನಮ್ಮ ಗಾಡಿನೇ ಯಾವಾಗ ಹಿಡ್ದಿಲ್ಲ, ನಮ್ಮ ಪಾಸಿಂಗ್ ಗಾಡಿಗಳು ಯಾವ ಕೈ ಅನ್ನಲ್ಲ, ದೊಡ್ಡ ದೊಡ್ಡ ಲಾರಿಗಳು ಅವು ಹಿಡಿತಾರೆ. ಇಲ್ಲಿ ಸರ್ವಿಸ್ ರೋಡಲ್ಲಿ ಲೆಫ್ಟಿಗೆ ಹೋದರೆ ಎನ್ ಎಚ್ ತರ್ಟೀನ್ ಒಳಗೆ ಹೋಗ್ತೀವಿ. ಅಲ್ಲಿ ಮುಂದೆನೂ ಇಳಿತತೆ, ಇಲ್ಲೂ ಹೋಗ್ಬೋದು. ಈ ಲೆಫ್ಟಲ್ಲಿ ಕೆಳಗೆ ಇಳಿದ್ರೆ ಇಲ್ಲಿ ದುರ್ಗ ಒಳಗೆ ಹೋಗ್ಬೋದು. ಈ ಕಡೆ ಮುಂದೆ ಒಂದು ಬರುತ್ತೆ, ಅಲ್ಲಿ ಕಟ್ಟಾಗಿ ಇಳಿದ್ರೆ ಸೀದಾ ಈ ಕಡೆ ಹೊಸಪೇಟೆ ರೋಡಿಗೆ ಹೋಗುತ್ತೆ ಅದು ಎನ್ ಎಚ್ ತರ್ಟೀನಲ್ಲಿ. ದುರ್ಗ ಬಿಟ್ಟು ಒಂದು ಆರು ಕಿಲೋಮೀಟ್ರ್ ಬಂದೆ, ಇಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಅದು ಜೋರಾಗೇನು ಬರ್ತಿಲ್ಲ, ಸುಮ್ಮನೆ ಸಣ್ಣದಾಗಿ ಜಿನಿ ಜಿನಿ ಬರ್ತಿದೆ. ಆ ಕಡೆ ಮೋಡ ಇನ್ನೂ ಫುಲ್ ಐತೆ, ಫುಲ್ ಮಳೆ ಆದಂಗೆ ಆಗ್ತೈತೆ. ಏನು ಮಾಡ್ತದೆ ನೋಡೋಣ ಬನ್ನಿ. ಇನ್ನು ಹಿಂಗೆ ಮಳೆ ಬಂದರೆ ಅವ್ರು ಹಮಾಲ್ರು ಲೋಡ್ ಮಾಡಲ್ಲ ಅಲ್ಲಿ. ಶೀ ಬಾರೆ ಬಿಟ್ಟು ಹೋಗ್ತಾ ಇದ್ದೀವಿ, ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಐತೆ. ಮಳೆ ಮಳೆ ಬರ್ತಿದ್ರೆ ಗಾಡಿ ಹೊಡೆ ಫುಲ್ ಖುಷಿ ಆಗುತ್ತೆ ಗುರು. ಗಾಡಿನೂ ಹೀಟಾಗಲ್ಲ, ಕೂಲಾಗಿರುತ್ತಲ್ವ. ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಅವರು ರಿವರ್ಸ್ ಬಿಡು ಅಂತ ಹೇಳಿದ್ದಾರೆ, ಬಿಡೋಣ ಬನ್ನಿ. ಸ್ವಲ್ಪ ಮಳೆ ಕಮ್ಮಿ ಆಯಿತು. ಒಳಗೆ ನೋಡ್ರಿ ಹೆಂಗಾಗ್ಬಿಟ್ಟೈತೆ ಎಲ್ಲ ಕೆಸರು, ನೀರು ನಿಂತು ಮಳೆ ಜೋರಾಗಿ ಆಗೈತೆ ಇಲ್ಲಿ. ನಾವು ಬರಬೇಕಾದ್ರೆ ಸ್ವಲ್ಪ ಜೋರಾಗೆ ಬಂದೈತೆ, ಎಲ್ಲ ಹೆಂಗಾಗೈತೆ ನೋಡ್ರಿ ಒಳಗೆಲ್ಲ. ನಾನು ಅದೇ ಕೆಸರಲ್ಲಿ ಈ ಕಡೆಗೆ ಬಂದೆ ಗುರು. ಈಗ ಲೋಡಿಂಗ್ ಸ್ಟಾರ್ಟ್ ಮಾಡ್ತಾರಂತೆ. ಇದೇ ಸಸಿನೇ ನೋಡ್ರಿ ನಮ್ಮ ಗಾಡಿಗೆ ಲೋಡ್ ಮಾಡಿದ್ವಿ, ಮೂರು ಬೆಡ್ಡು ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೇ ಇನ್ನೊಂದು ಗಂಟೆಯಲ್ಲಿ ಲೋಡ್ ಆಗಿಬಿಡುತ್ತೆ. ಬರ್ರಿ ಅಲ್ಲಿ ಗಾಡಿ ಹತ್ರ ಹೆಂಗೆ ಜೋಡಿಸ್ತಾರೆ ಏನೆಲ್ಲ ತೋರಿಸ್ತೀನಿ.
ಒಂದು ಕ್ರೇಟಲ್ಲಿ ನೂರು ಸಸಿ ಇರುತ್ತೆ, ಅವರು ತಂದು ಕೊಡ್ತಾರೆ. ಇಲ್ಲೇ ಒಬ್ಬ ಅಣ್ಣ ಕ್ಲೀನಾಗಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇಡ್ತಿದ್ದಾನೆ. ಅಲ್ಲಿ ಮುಂದಿಂದ ಹಿಂದೆವರೆಗೂ ಇಟ್ಕೊಂಬಂದರೆ ಮೂರು ಸ್ಟೆಪ್ ಮುಗೀತು. ಮೂವತ್ತು ಸಾವಿರ ಇಡಿಸುತ್ತೆ ಗಾಡಿ, ಕೆಳಗೇನೆ ಇಡಿಸುತ್ತೆ. ಅದು ಇನ್ನು ನಮ್ಮ ಗಾಡಿಗೆ ಒಂದು ಎಪ್ಪತ್ತೆಂಬತ್ತು ಸಾವಿರ ತುಂಬೋದು. ಮತ್ತೆ ಮಳೆ ಜಿನಿ ಜಿನಿ ಸ್ಟಾರ್ಟ್ ಆಗುತ್ತೆ ನೋಡ್ರಿ, ಹೆಂಗೆ ಕಾಣಿಸುತ್ತೆ ಹಂಗೆ ವೆದರು. ದಿನಾನು ಬಿಸಿಲಿಗೆ ಇದ್ದು ಆಗಿತ್ತು, ಇವತ್ತು ಮಳೆ ಬಂದು ಗಾಡಿನೇ ಫುಲ್ಲು ಕೂಲ್ ಆಗಿದೆ. ಹಂಗೆ ವಾತಾವರಣನೂ ಫುಲ್ಲು ಕೂಲ್ ಇದೆ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಈಗ ಇಲ್ಲಿಂದ ಹೋಗೋಣ ಬನ್ನಿ. ಮತ್ತೆ ಸ್ಟಾರ್ಟ್ ಆಗಿದೆ ಎಲ್ಲ ಜಿನಿ ಜಿನಿ ಬರ್ತಾನೆ ಇದೆ ಇನ್ನೂ. ಇಲ್ಲೇ ಮುಂದೆ ಡೀಸೆಲ್ ಬಂಕ್ ಇದೆ ಲೆಫ್ಟಲ್ಲಿ, ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ ಒಂದೇ ಸರಿ. ಇಲ್ಲ ಹೈಕಲ್ ಅಣ್ಣ ಯಾಕೆ ವಿಡಿಯೋ ತೆಗಿತಿದ್ದಾನೆ ಅಂತ ಎದುರಿದ್ದಾನೆ. ಡೀಸೆಲ್ ಹಾಕ್ಸ್ಕೊಂಡ್ಬಿಟ್ವಿ, ಎಲ್ಲೆಲ್ಲಿ ನಿಲ್ಸಂಗಿಲ್ಲ, ಸೀದಾ ನಾನ್ ಸ್ಟಾಪ್ ಹೋಗ್ಬಿಡೋಣ ನಮ್ಮೂರಿಗೆ. ಮಳೆ ಜೋರಾದರೆ ಮತ್ತೆ ಎಲ್ಲ ಸಸಿ ಎಲ್ಲ ಮುರಿದೋಗ್ಬಿಡುತ್ತೆ. ಇಲ್ಲಿ ಬೋರ್ಡ್ ಕಾಣಿಸುತ್ತಲ್ಲ ಲೆಫ್ಟ್ ಸೈಡಲ್ಲಿ, ಇಲ್ಲೇ ಮುಂದೆ ಹೋಗಿ ಸ್ವಲ್ಪ ಸರ್ವಿಸ್ ರೋಡಲ್ಲಿ ಇಳಿದ್ರೆ ಸಿಟಿ ಒಳಗೆ ಹೋಗ್ತೀವಿ ಸೀದಾ ದುರ್ಗಕ್ಕೆ. ನಾವು ಸಿಟಿ ಒಳಗೆ ಹೋಗೋದೇನು ಕೆಲಸ ಇಲ್ವಲ್ಲ, ಸೀದಾ ಸ್ಟ್ರೈಟ್ ಹೋಗಿ ಗೋನೂರು ಬಂಕ್ ಹತ್ರ ಇಳಿದು ನಮ್ಮೂರ ಕಡೆ ಹೋಗೋಣ. ನಮ್ಮ ಎಕ್ಸಿಟ್ ಬಂತು, ಇನ್ನೇನಿಲ್ಲ ಸರ್ವಿಸ್ ರೋಡ್ ಇಳಿಯೋಣ. ಗೋನೂರು ಬಂಕ್ ಹತ್ರ ಹೋಗ್ತೀವಿ ಒಂದೇ ಸರಿ ಇಲ್ಲಿ ಇಳಿದ್ರೆ. ಗೋನೂರು ಬ್ರಿಡ್ಜ್ ಹತ್ರ ಬಂದ್ವಿ, ಇಲ್ಲೇನು ಮಳೆ ಇಲ್ಲ. ಗೋನೂರಿಂದ ಯಾವುದು ವೀಡಿಯೋ ಮಾಡಲಿಲ್ಲ ನಮ್ಮೂರವರೆಗೂ. ಇನ್ನೇನು ಹೋಗ್ಬೇಕಾದ್ರೆ ಮಾಡಿದ್ನಲ್ಲ, ಎಲ್ಲ ನೋಡಿರೋವೆ ಅಂತ ಮಾಡಲಿಲ್ಲ. ಇಲ್ಲ ಇನ್ನೇನು ಶೆಡ್ ಒಳಗೆ ಹಾಕೋದು, ಅವರು ಬಂದು ಟ್ಯಾಕ್ಟ್ರೆಲ್ಲ ಏನಾದರೂ ತಗೊಂಡು ಹೋಗ್ತಾರೆ. ನಮ್ಮ ಗಾಡಿನ ಇಲ್ಲಿ ನಿಲ್ಲಿಸಿ ಹೋಗೋಣ ಬನ್ನಿ. ನೋಡಿರಿ ಎಲ್ಲ ಇಲ್ಲಿ ನಿಲ್ಲಿಸಿದ್ದೀನಿ, ಸಸಿ ಎಲ್ಲ ಕರೆಕ್ಟ್ ಇದೆ. ಅವರು ಬಂದು ಅವ್ರವ್ರ ಗಾಡಿಗೆ ಹಾಕ್ಕೊಂಡು ಹೋಗ್ತಾರೆ. ಸರಿ ಫ್ರೆಂಡ್ಸ್, ನಾನು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.